ಬಹು ನಿರೀಕ್ಷಿತ ಆಪಲ್ ಕಂಪನಿಯ iPhone 16 ಇಂದು ವಿಶ್ವಾದ್ಯಂತ ಮಾರುಕಟ್ಟೆಗೆ ಪರಿಚಯಿಸಿದೆ. ಐಒಎಸ್ ಏಯ್ಟೀನ್ನೊಂದಿಗೆ ಬರುತ್ತಿರುವ iPhone 16 ವಿಶಿಷ್ಟ ಹಾಗೂ ವೈವಿಧ್ಯಮಯವಾದ ಫೀಚರ್ಗಳನ್ನು ಒಳಗೊಂಡಿದೆ. ಆಪಲ್ ಇಂಟೆಲಿಜೆನ್ಸ್ನೊಂದಿಗೆ ಬರುತ್ತಿರುವ ಐಫೋನ್ ಕ್ಯಾಮೆರಾ ಕಂಟ್ರೋಲ್ ಹಾಗೂ ಭೌತಿಕ ಬಟನ್ನೊಂದಿಗೆ ಕಾಲಿಟ್ಟಿದೆ. ವರ್ಷದ ಪ್ರಾರಂಭದಲ್ಲಿ ಘೋಷಿಸಿದ್ದಂತೆ ಐಫೋನ್ ಹದಿನಾರು, ಐಫೋನ್ ಹದಿನಾರು ಪ್ಲಸ್, ಐಫೋನ್ ಹದಿನಾರು ಪ್ರೋ ಮತ್ತು ಐಫೋನ್ ಹದಿನಾರು ಪ್ರೋ ಮ್ಯಾಕ್ಸ್ಗಳನ್ನು ಅನಾವರಣಗೊಳಿಸಿದ್ದು, ತಿಂಗಳ ಅಂತ್ಯದೊಳಗೆ ಬಿಡುಗಡೆಗೆ ಸಿದ್ಧಗೊಂಡಿದೆ ಹಾಗೂ ದರಗಳು ಎಪ್ಪತ್ತೊಂಬತ್ತು ಸಾವಿರ ಒಂಬೈನೂರರಿಂದ ಪ್ರಾರಂಭಗೊಳ್ಳಲಿವೆ ಎಂದು ಘೋಷಿಸಿದೆ. ಹೊಸ iPhone 16 ಸರಣಿಯ ಸ್ಮಾರ್ಟ್ಫೋನ್ಗಳ ಮುಂಗಡ ಕೋರಿಕೆಗಳು ಸೆಪ್ಟೆಂಬರ್ ಹದಿಮೂರರಂದು ಸಂಜೆ ಐದೂವರೆ ರಿಂದ ಪ್ರಾರಂಭವಾಗಲಿದ್ದು, ಮೊದಲ ಮಾರಾಟವು ಸೆಪ್ಟೆಂಬರ್ ಇಪ್ಪತ್ತರಿಂದ ಪ್ರಾರಂಭವಾಗಲಿದೆ. ಮತ್ತೊಂದೆಡೆ, ಈ ಸ್ಮಾರ್ಟ್ಫೋನ್ ಕೆಲವು ಪ್ರಮುಖ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳಾದ ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ ಮತ್ತು ದೇಶದ ಪ್ರಮುಖ ಆಫ್ಲೈನ್ ಚಿಲ್ಲರೆ ಅಂಗಡಿಗಳಲ್ಲಿ ಮಾರಾಟಕ್ಕೆ ಲಭ್ಯವಿರುತ್ತವೆ. ಇದರ ವಿಶೇಷತೆಗಳು: ಆರು ಪಾಯಿಂಟ್ ಒಂದು ಇಂಚಿನ ಸೂಪರ್ ರೆಟಿನಾ ಚಿಡ್ರು ಓಲ್ಡ್ ಡಿಸ್ಪ್ಲೇ, ಹನ್ನೊಂದು ಎಪ್ಪತ್ತೊಂಬತ್ತು ಎರಡು ಸಾವಿರ ಐನೂರ ಐವತ್ತಾರು ಪಿಕ್ಸೆಲ್ಗಳ ರೆಸಲ್ಯೂಷನ್, ಹಡ್ರ ಹತ್ತು dynamic island, always on display. ಫೋನ್ನ ಮುಂಭಾಗ ಮತ್ತು ಹಿಂಭಾಗದಲ್ಲಿ ceramic shield glass protection, iOS eighteen operating system, eighteen chipset, ಒಂದು ಹಂಡ್ರೆಡ್ ಇಪ್ಪತ್ತೆಂಟು ಗಿಬ, ಇನ್ನೂರ ಐವತ್ತಾರು ಗಿಬ, ಐನೂರ ಹನ್ನೆರಡು ಗಿಬ ಸ್ಟೋರೇಜ್ ರೂಪಾಂತರಗಳು, ನಲವತ್ತೆಂಟು ಮೆಗಾಪಿಕ್ಸೆಲ್ ವೈಡ್ ಕ್ಯಾಮೆರಾ ಮತ್ತು ಹನ್ನೆರಡು ಮೆಗಾಪಿಕ್ಸೆಲ್ ಅಲ್ಟ್ರಾ ವೈಡ್ ಲೆನ್ಸ್ನೊಂದಿಗೆ ಹಿಂಭಾಗದಲ್ಲಿ dual camera setup, four K video recording, ಮುಂಭಾಗದಲ್ಲಿ ಹನ್ನೆರಡು mega pixel selfie camera, emergency satellite S O S, five K ಸಂಪರ್ಕ, U S B type C port, ವೇಗದ ಚಾರ್ಜಿಂಗ್ ಬೆಂಬಲ, ಕೇವಲ ಮೂವತ್ತು ನಿಮಿಷಗಳಲ್ಲಿ ಶೇ ಐವತ್ತರಷ್ಟು ಬ್ಯಾಟರಿ ಚಾರ್ಜ್, ಇಪ್ಪತ್ತೈದು ವ್ಯಾಟ್ ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್. ಕಪ್ಪು, ಬಿಳಿ, ಗುಲಾಬಿ, ಟೀಲ್, ಅಲ್ಟ್ರಾ ಮರೈನ್ ಬಣ್ಣಗಳಲ್ಲಿ ಲಭ್ಯವಿದೆ. ಇನ್ನಷ್ಟು ಮಾಹಿತಿಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.